ಹಾಂ, ಅಭಿನಯ ಗೀತೆ ಓದೋದು ಮಾಡ್ತೀಯಮ್ಮ? ಅಲ್ಲಿಡು, ಅಲ್ಲಿಡಮ್ಮ, ಕೆಳಗಿಡು ಅದನ್ನ. ಅಭಿನಯ ಗೀತೆ ಓದಾವ.
ಗೀತೆ ಓದೋದು.
ಹಾಂ, ಇಲ್ಲಿಂದ ತಗೋಬೇಕಾವ. ಹೆತ್ತವರ ಬಾಯಿಗೆ ಹಲಸಿನ ಹಣ್ಣು. ಬಾಯಿಗೆ, ಇಲ್ಲಿ ಇಲ್ಲಿ, ಬಾಯಿಗೆ ಹಲಸಿನ ಹಣ್ಣು.
ಬಾಯಿ.
ವೆರಿ ಗುಡ್ ಚಿನ್ನಿ. ಹಾಂ, ಮುಂದಕ್ಕೆ ಹೋದ್ರಿ. ಹಣ್ಣು ಹಣ್ಣು ಮಾವಿನ ಹಣ್ಣು. ವೆರಿ ಗುಡ್ ಬಂದು. ನೆಕ್ಸ್ಟ್ ಇದನ್ನ ಓದಮ್ಮ, ಎರಡನೇದು. ಮಕ್ಕಳ ಬಾಯಿಗೆ. ಎಲ್ಲೈತಿ ಬಾಯಿಗೆ? ತೋರಿಸು. ಮುಂದೆ ಬರ್ಬೇಕು. ಮಾವಿನ ಹಣ್ಣು ಅಂದ ಅದ್ರ ಕೆಳಗೆ ಕೈ. ಹಾಂ, ವೆರಿ ಗುಡ್. ಹಾಂ. ಎಲ್ಲೈತಿ ಬಾಳೆಹಣ್ಣು ತೋರ್ಸು. ಎಲ್ಲೈತಿ ಬಾಳೆಹಣ್ಣು ತೋರ್ಸು. ಎಲ್ಲೈತಿ ತೋರ್ಸು. ಹಾಂ, ವೆರಿ ಗುಡ್. ಬಾಳೆಹಣ್ಣಲ್ಲ. ಹಾಂ, ವೆರಿ. ಹಾಂ, ಓದಪ್ಪ, ಓದು. ಅಲ್ಲೋ, ಹಣ್ಣು ಹಣ್ಣು. ಹಾಂ, ಕೈ ಇಡು ಅದ್ರ ಮೇಲೆ. ಹಣ್ಣು ಹಣ್ಣು ಮಾವಿನ ಹಣ್ಣು. ವೆರಿ.